ಖಂಡಿತ ಪಂಜಾಬ್ ಕಿಂಗ್ಸ್ ಮತ್ತು ಗುಜರಾತ್ ಟೈಟನ್ಸ್ ನಡುವಿನ IPL ಪಂದ್ಯದ ವಿವರಗಳು ಇಲ್ಲಿವೆ. ಪಂದ್ಯದ ಸಾರಾಂಶ. ಪಂಜಾಬ್ ಕಿಂಗ್ಸ್ ತಂಡವು ಗುಜರಾತ್ ಟೈಟನ್ಸ್ ತಂಡವನ್ನು ಹನ್ನೊಂದು ರನ್ಗಳಿಂದ ಸೋಲಿಸಿತು. ಈ ಪಂದ್ಯವು ನರೇಂದ್ರ ಮೋದಿ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆಯಿತು. ಪಂಜಾಬ್ ಕಿಂಗ್ಸ್ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಅವರ ಅದ್ಭುತ ಆಟವು ತಂಡದ ಗೆಲುವಿಗೆ ಕಾರಣವಾಯಿತು. ಪ್ರಮುಖ ಆಟಗಾರರು ಮತ್ತು ಪ್ರದರ್ಶನಗಳು. ಶ್ರೇಯಸ್ ಅಯ್ಯರ್ ನಲವತ್ತೆರಡು ಎಸೆತಗಳಲ್ಲಿ ತೊಂಬತ್ತೇಳು ರನ್ ಗಳಿಸಿದರು. ಅವರ ಇನ್ನಿಂಗ್ಸ್ನಲ್ಲಿ ಐದು ಬೌಂಡರಿ ಮತ್ತು ಒಂಬತ್ತು ಸಿಕ್ಸರ್ ಸೇರಿದ್ದವು. ಶಶಾಂಕ್ ಸಿಂಗ್ ಹದಿನಾರು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಗಳಿಸಿದರು. ವೈಶಾಖ ವಿಜಯಕುಮಾರ್ ಮೂರು ಓವರ್ಗಳಲ್ಲಿ ಉತ್ತಮ ಬೌಲಿಂಗ್ ಪ್ರದರ್ಶನ ನೀಡಿದರು. ಪ್ರಿಯಾಂಶ್ ಆರ್ಯ ಇಪ್ಪತ್ಮೂರು ಎಸೆತಗಳಲ್ಲಿ ನಲವತ್ತೇಳು ರನ್ ಗಳಿಸಿದರು. ಗುಜರಾತ್ ಟೈಟನ್ಸ್ನ ಸಾಯಿ ಸುದರ್ಶನ್ ಎಪ್ಪತ್ನಾಲ್ಕು, ಶುಭಮನ್ ಗಿಲ್ ಮೂವತ್ಮೂರು, ಜೋಸ್ ಬಟ್ಲರ್ ಐವತ್ನಾಲ್ಕು ಹಾಗೂ ಶೆರ್ಫೈನ್ ರುದರ್ಫೋರ್ಡ್ ನಲವತ್ತಾರು ಉತ್ತಮ ಆಟವಾಡಿದರು. ಪಂದ್ಯದ ಪ್ರಮುಖ ಅಂಶಗಳು. ಶ್ರೇಯಸ್ ಅಯ್ಯರ್ ಅವರ ನಾಯಕತ್ವದ ಇನ್ನಿಂಗ್ಸ್ ಪಂಜಾಬ್ ಕಿಂಗ್ಸ್ ತಂಡದ ಗೆಲುವಿಗೆ ಪ್ರಮುಖ ಕಾರಣವಾಯಿತು. ವೈಶಾಖ ವಿಜಯಕುಮಾರ್ ಅವರು ಒತ್ತಡದ ಸಂದರ್ಭದಲ್ಲಿ ಉತ್ತಮ ಬೌಲಿಂಗ್ ಮಾಡಿದರು. ಶ್ರೇಯಸ್ ಅಯ್ಯರ್ ಮತ್ತು ಶಶಾಂಕ್ ಸಿಂಗ್ ಅವರ ಜೊತೆಯಾಟವು ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಬೃಹತ್ ಮೊತ್ತವನ್ನು ಗಳಿಸಲು ಸಹಕಾರಿಯಾಯಿತು. ಗುಜರಾತ್ ಟೈಟನ್ಸ್ ತಂಡದ ಆರಂಭಿಕ ಬ್ಯಾಟ್ಸ್ಮನ್ಗಳು ಉತ್ತಮವಾಗಿ ಆಡಿದರು. ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಸ್ಥಿರವಾಗಿ ಆಡದ ಕಾರಣ ಸೋಲನ್ನು ಅನುಭವಿಸಬೇಕಾಯಿತು.